Welcome to Dehaamrutha YouTube channel. Please subscribe, like and share. Hi friends, ಬನ್ನಿ ಇವತ್ತು ನಾನು ಈ ವಿಡಿಯೋದಲ್ಲಿ ಈರುಳ್ಳಿ ಚಟ್ನಿ ಹಾಗೆ ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟನ್ನು ಸೇರಿಸ್ಬಿಟ್ಟು ಯಾವ ರೀತಿ ಸಿಂಪಲ್ಲಾಗಿ ದೋಸೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಮಗೆಲ್ಲ ಟೈಮಲ್ಲೂ ಬೆಳಗ್ಗೆ ಟಿಫನಿಗೆ ರೊಟ್ಟಿ ಮಾಡ್ಕೊಳ್ಳೋಕ್ಕಾಗಲ್ವಲ್ಲ, ಆವಾಗ ಈ ರೀತಿ ದೋಸೆ ಮಾಡಿ ಕಟ್ಟಿದರೆ ಮೆತ್ತಗಿರುತ್ತೆ ಮಕ್ಕಳಿಗೆ ಮಧ್ಯಾಹ್ನ ಊಟಕ್ಕೆ, ಹಾಗೆ ನಮಗೂ ಕೂಡ ಟಿಫನಿಗೆ ತುಂಬ ಕ್ವಿಕ್ಕಾಗಿ ಬೇಗ ಆಗಿಬಿಡುತ್ತೆ ಫ್ರೆಂಡ್ಸ್. ಈ ಈರುಳ್ಳಿ ಚಟ್ನಿ, ರಾಗಿ ದೋಸೆ, ಜೋಳದ ಹಿಟ್ಟು ಇದೆಲ್ಲ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೇವಲ ಅನ್ನ ಸೇವನೆ ಮಾಡೋದ್ರಿಂದ ಶುಗರು ಹಾಗೆ ಹೃದಯ ಸಂಬಂಧ ಕಾಯಿಲೆಗಳು ಬರುತ್ತೆ. ಇವಾಗ ನೋಡಿದ ಹಾಗೆ ನೀವು ತುಂಬ ಹೃದಯ ಸಂಬಂಧಿ ಕಾಯಿಲೆಗಳು ತುಂಬ ಬರ್ತಾ ಇದೆ. ಅದಕ್ಕೂ ಕೆಲವೊಂದು ಮನೆ ಮದ್ದನ್ನು ತಿಳಿಸ್ತಾ ಹೋಗ್ತೀನಿ ಇದರಲ್ಲಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ನೋಡಿ, ನಾನು ರಾಗಿ ಹಿಟ್ಟು, ಜೋಳದ ಹಿಟ್ಟು, ಅವಲಕ್ಕಿ ತೊಗೊಂಡಿದ್ದೀನಿ ಒಂದು ಬೌಲು. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವೇನು ಮಾಡೋಣ, ದೋಸೆ ಹಾಕೋದು ಯಾವ ರೀತಿ ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ನಾನು ಒಂದು ಕಪ್ಪು ಅವಲಕ್ಕಿನ ತೊಗೊಂಡಿದ್ದೀನಿ. ಈ ಅವಲಕ್ಕಿನ ನಾನು ಮಿಕ್ಸಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಬಂದುಬಿಡ್ತೀನಿ ಇವಾಗ. ಆನಂತರ ನಿಮಗೆ ಮೆಜರ್ಮೆಂಟ್ ಎಲ್ಲ ಹೇಳ್ತಾ ಹೋಗ್ತೀನಿ. ಒಂದು ಬೌಲು ಅವಲಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬಂದಿದ್ದೀನಿ. ಆ ನಂತರ ನೋಡಿ ನಾನು ಏನೇನೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ ಅಂತ ಹೇಳಿ. ನೋಡಿ, ನಾನು ಯಾವ ಬೌಲಲ್ಲಿ ಅವಲಕ್ಕಿ ತೊಗೊಂಡಿದ್ನೋ ಆ ಬೌಲಿಂದ 2 ಬೌಲು ರಾಗಿ ಹಿಟ್ಟು, 1 ಬೌಲ್ ಬಂದುಬಿಟ್ಟು ಜೋಳದ ಹಿಟ್ಟು, ಹಾಗೆ ಒಂದು 3/4 ಬೌಲಷ್ಟು ಚಿರೋಟಿ ರವೆ ತೊಗೊತಾ ಇದ್ದೀನಿ. ಇದೇ ಬೌಲಲ್ಲಿ ನಾನು ಎಲ್ಲ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಆನಂತರ ನೋಡಿ, ನಾನಿವಾಗ ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಒಂದು 3/4 ಅಥವಾ ಅರ್ಧ ಇದ್ದರೆ ಅರ್ಧ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಕುರುಮ್ ಕುರುಮಾಗಿ ಬರುತ್ತೆ ದೋಸೆ ಅಂತ ಹೇಳಿ ನಾನು ಏನು ಮಾಡ್ತಾಯಿದ್ದೀನಿ, ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಆನಂತರ ನೋಡಿ, ನಾನು ಅವಲಕ್ಕಿನ ರುಬ್ಬಿಟ್ಕೊಂಡಿದ್ದೆಲ್ಲ ಮಿಕ್ಸಿನಲ್ಲಿ, ಅದನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಎಲ್ಲದೂ ಈ ಬೌಲಿನ ಅಳತೆನೇ ತೊಗೊಂಡಿದ್ದೀನಿ. ನೋಡಿ, ನಂತರ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಟೀ ಸ್ಪೂನಷ್ಟು ಕಾಳು ಮೆಣಸು, ಹಾಗೆ 1 ಟೇಬಲ್ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಹಸಿ ಕೊತ್ತಂಬರಿ ಮತ್ತು ಕರಿಬೇವಿನ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಣ ಹಿಟ್ಟನ್ನೇ ಫಸ್ಟ್ ನೀಟಾಗಿ ನಾವು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಿದರೆ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಅದಕ್ಕೆ ನೋಡಿ ಈ ರೀತಿ ಎಲ್ಲ ಒಣ ಇರುವಾಗಲೇ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಆನಂತರ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ನಾನು ಯಾವ ಬೌಲಲ್ಲಿ ತೊಗೊಂಡಿದ್ನೋ ಆ ಬೌಲಿಂದ ನಾನು 10 ಬೌಲ್ ನೀರು ಹಾಕಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ, 2 ಬೌಲು ರಾಗಿ ಹಿಟ್ಟು, 1 ಬೌಲು ಜೋಳದ ಹಿಟ್ಟು, 3/4 ಬೌಲಷ್ಟು ಚಿರೋಟಿ ರವೆ, 1 ಬೌಲಷ್ಟು ಅವಲಕ್ಕಿನ ಮಿಕ್ಸಿಗೆ ಹಾಕಿ ತೊಗೊಂಡಿದ್ದೀನಿ. ಮೆಜರ್ಮೆಂಟ್ ಕರೆಕ್ಟಾಗಿ ಹೇಳಿದ್ದೀನಿ. ಹಾಗೆ ಒಂದು ಈರುಳ್ಳಿನ ನೋಡಿ ಈ ರೀತಿ ಚಮಚಕ್ಕೆ ಹಾಕಿಬಿಟ್ಟು ಚುಚ್ಕೊಂಡಿದ್ದೀನಿ. ಅದರಿಂದ ನಾವು ಎಣ್ಣೆ ಹಚ್ಚೋದ್ರಿಂದ ಹಂಚಿಗೆ ಏನಪ್ಪ ಅಂದರೆ ಈರುಳ್ಳಿ ಹಂಚಿಗೆ ಹಿಡ್ಕೊಳ್ಳಲ್ಲ, ಬೇಗ ಬಂದುಬಿಡುತ್ತೆ. ಈ ರೀತಿ ನೀರು ದೋಸೆ ಥರ ಹಾಕ್ಕೊಂಡ್ಬಿಟ್ರೆ ನಮಗೆ ರಾಗಿ ದೋಸೆ ತಿನ್ನಲಿಕ್ಕೆ ರೆಡಿ ಆಯಿತು. ಸ್ವಲ್ಪ ಮೇಲಿಂದ ಸ್ವಲ್ಪ ಎತ್ತು ಹಾಕಿದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸಿಪಿಯಾಗಿ ಕುರುಮ್ ಕುರುಮ್ ಅಂತ ಸೂಪರಾಗಿ ನೋಡಿ ಯಾವ ರೀತಿ ಹೋಲ್ ಬೀಳ್ತಾ ಇದೆ ಅಂತ ಹೇಳಿ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟೇ ಈಸಿಯಾಗಿ ತೆಗೆದು ಕೂಡ ಹಾಕ್ಕೋಬೋದು. ನೋಡಿ, ಈರುಳ್ಳಿಯಿಂದ ನಾವು ಹಂಚಿಗೆ ಎಣ್ಣೆ ಹಚ್ಕೊಳ್ಳೋದ್ರಿಂದ ದೋಸೆ ನಮಗೆ ಹಂಚಿಗೆ ಹಿಡ್ಕೊಳ್ಳಲ್ಲ, ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳಿ. ಈ ರೀತಿ ರಾಗಿ ದೋಸೆ ಹಾಗೆ ಜೋಳದ ಹಿಟ್ಟಿಂದ ರಾಗಿ ಹಿಟ್ಟಿಂದ ನಾವು ಕೆಲವೊಂದು ಪದಾರ್ಥಗಳನ್ನು ಮಾಡಿ ಸೇವನೆ ಮಾಡಬೇಕು. ಕೇವಲ ಅನ್ನ ಸೇವನೆ ಮಾಡೋದ್ರಿಂದ ನಾವು 108 ಕಾಯಿಲೆಗಳನ್ನು ನಾವು ಬರಮಾಡ್ಕೊಳ್ಳೋಕ್ಕೆ ನಮಗೆ ನಾವೇ ದಾರಿ ಮಾಡ್ಕೊಳ್ತೀವಿ ಫ್ರೆಂಡ್ಸ್. ಅದರಲ್ಲೂ ಅಕ್ಕಿ ಇದೆಯಲ್ಲ, ಪಾಲಿಶ್ಡ್ ರೈಸ್ನ ಊಟ ಮಾಡಬಾರ್ದು. ಅನ್ಪಾಲಿಶ್ಡ್ ರೈಸ್ ಊಟ ಮಾಡಿದರೆ ಅದು ತುಂಬ ಚೆನ್ನಾಗಿರುತ್ತೆ. ಈ ಪ್ಯಾಕೆಟ್ ಅಕ್ಕಿ ಇರುತ್ತಲ್ಲ, ಇದೆಲ್ಲ ಸೇವನೆನೇ ಮಾಡಬಾರ್ದು ಫ್ರೆಂಡ್ಸ್. ನಾವು ಗದ್ದೆ ಅಕ್ಕಿನೇ ನಾವು ಬಳಸೋದು. ಜೋಳದ ರೊಟ್ಟಿ ಸ್ವಲ್ಪ ಜಾಸ್ತಿನೇ ತಿಂತೀವಿ. ಹಾಗೆ ರಾಗಿ ನೋಡಿರಿ, ನಾನು ಎಷ್ಟು ವೀಡಿಯೋ ರಾಗಿ ಮೇಲೆ, ಬರೀ ರಾಗಿ ದೋಸೆ ಮೇಲೆ ಮಾಡಿ ಹಾಕಿದ್ದೀನಿ. ರೊಟ್ಟಿ ತಿನ್ಲಿಕ್ಕೆ ಒಂದು ಸ್ವಲ್ಪ, ಮಕ್ಕಳಿಗೆ ಒಂದು ಸ್ವಲ್ಪ, ಇವಾಗಿನ ಮಕ್ಕಳು ಸ್ವಲ್ಪ ಹಲ್ಲು ನೋವು ಅದು ಅಂತಿರ್ತಾರಲ್ಲ, ನೋಡಿ ಈ ರೀತಿ ಮೆತ್ತಗೆ ಮಾಡಿಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಂದುಬಿಟ್ಟು ನಾನು ಕಾಯ್ದು ಒಣ ಕೊಬ್ಬರಿದು ಚಟ್ನಿ ತೋರಿಸ್ತಾ ಇದ್ದೀನಿ. ಒಣ ಕಾಯಿ ಹಾಕಿಬಿಟ್ಟು ಇದನ್ನು ಯಾವ ರೀತಿ ಮಾಡೋದಪ್ಪ ಅಂದರೆ, ಜಸ್ಟ್ ಒಣ ಕೊಬ್ಬರಿ ಬಟ್ಲು ಒಂದೆರಡು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಷ್ಟು ಒಣ ಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಬೆಳ್ಳುಳ್ಳಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ನಮಗೆ ಒಣ ಕೊಬ್ಬರಿ ಚಟ್ನಿ ರೆಡಿ ಆಗುತ್ತೆ. ಒಣ ಕೊಬ್ಬರಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ಈ ಹಿಂದೆ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಬೇಕಿದ್ರೆ ಆ ವಿಡಿಯೋನ ವಾಚ್ ಮಾಡಿಬಿಟ್ಟು ನೋಡ್ಕೊಳ್ಳಿ ಒಣ ಕೊಬ್ಬರಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ಹಾಗೆ ನಾನು ಈ ವಿಡಿಯೋದಲ್ಲಿ ಇದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂದರೆ ಈರುಳ್ಳಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆ ಈರುಳ್ಳಿ ಚಟ್ನಿ ನಾವು 2 ದಿನ ಬೇಕಾದರೂ ಇಟ್ಕೊಂಡು ಸೇವನೆ ಮಾಡ್ಬೋದು. ಹೊರಗಡೆ ಆದರೆ, ಫ್ರಿಜ್ಜಲ್ಲಾದರೆ ಒಂದು ವಾರದ ಮಟ್ಟ ಇಟ್ಕೊಂಡು ಆರಾಮ್ಸೆ ನಾವು ತಿನ್ಬೋದು ಫ್ರೆಂಡ್ಸ್. ಇಷ್ಟು ರಾಗಿ ದೋಸೆದಾಯಿತು. ಮತ್ತು ಇವಾಗ ಏನಪ್ಪ ಅಂದರೆ ನೋಡಿರಿ, ಫಾಸ್ಟ್ ಫುಡ್ಡು ತುಂಬ ಜನ ತುಂಬ ತೊಗೊಳ್ಳೋದ್ರಿಂದ ಹಾಗೆ ಶುಗರು ಜಾಸ್ತಿ ಆಗುತ್ತೆ. ಅದು ಆದಷ್ಟು ನಾವು ಫಾಸ್ಟ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ದಾಳಿಂಬೆ ಹಣ್ಣು, ಅವಕಾಡು, ಹಾಗೆ ಆಮೇಲೆ ಏನಪ್ಪ ಅಂದರೆ ಊಟಕ್ಕೆ ರಾಗಿ, ಜೋಳ ಈ ಥರದ ಪದಾರ್ಥಗಳನ್ನು ಸೇವನೆ ಮಾಡಬೇಕು ಫ್ರೆಂಡ್ಸು. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಬೆಳ್ಳುಳ್ಳಿ ಒಂದು 2-3 ಎಸಳು ಬೆಳ್ಳುಳ್ಳಿ ಸೇವನೆ ಮಾಡೋದ್ರಿಂದನೂ ಬ್ಲಡ್ ಪ್ರೆಷರು ಕಡಿಮೆ ಆಗುತ್ತೆ ನಮಗೆ. ಹಾಗೆ ಹೃದಯಕ್ಕೆ ಸಂಬಂಧಿತ ಕಾಯಿಲೆಗಳು, ಕೊಬ್ಬು ನಿವಾರಣೆಗೆ ಇದು ತುಂಬ ಸಹಾಯ ಮಾಡುತ್ತೆ ಬೆಳ್ಳುಳ್ಳಿ. ನೋಡಿ, ಇವಾಗ ನಾನು ಈರುಳ್ಳಿ ಚಟ್ನಿಗೆ ಏನೇನು ಹಾಕ್ತಾಯಿದ್ದೀನಿ ಅಂದರೆ, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಬಂದುಬಿಟ್ಟು ಅಚ್ಚ ಖಾರದ ಪುಡಿ, ಉಪ್ಪು, ಒಂದು 5ರಿಂದ 6 ಈರುಳ್ಳಿ ಹಾಕಿದ್ದೀನಿ. ಆನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಖಾರ, ಉಪ್ಪು, ಹುಳಿ ಹಾಕಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದುಬಿಟ್ಟೆ. ಇವಾಗ ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ಬೆಳ್ಳುಳ್ಳಿ 2 ಗಡ್ಡೆ, ಕೊತ್ತಂಬರಿ ಒಂದು ಸ್ವಲ್ಪ, ಆಮೇಲೆ ಹೆಚ್ಚಿದಂಥ 6 ಈರುಳ್ಳಿ, ಜೀರಿಗೆ, ಖಾರ, ಹುಣಸೆಹಣ್ಣು, ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದುಬಿಟ್ಟು ಆನಂತರ ಒಂದು 3 ಟೇಬಲ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸಿವೆ, ಹಾಗೆ ಬಂದುಬಿಟ್ಟು ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಇಂಗನ್ನು ಹಾಕಿಬಿಟ್ಟು ಒಗ್ಗರಣೆ ಹಾಕ್ಕೊಂಡ್ರೆ ನಮಗೆ ಈರುಳ್ಳಿ ಚಟ್ನಿ ದೋಸೆಗೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಒಳ್ಳೆ ಸೂಪರ್ ಕಾಂಬಿನೇಷನ್ನು. ಬಿಸಿ ಬಿಸಿ ಅನ್ನದ ಜೊತೆ ಸಾಂಬಾರಿನ ಅವಶ್ಯಕತೆಯೇ ಇರೋದಿಲ್ಲ. ಎಲ್ಲರೂ ಹೋಗಿದ್ವಿ ಆಚೆ ಕಡೆ ಅಂದರೆ ಕ್ವಿಕ್ಕಾಗಿ ಬಂದುಬಿಟ್ಟು ನಾವೇನು ಮಾಡ್ಬೋದು, ಈ ರೀತಿ ಈರುಳ್ಳಿ ಚಟ್ನಿನ ಮಾಡಿಕೊಂಡು ನಾವು ಆರಾಮಾಗಿ ಬಿಸಿ ಬಿಸಿ ಅನ್ನಕ್ಕೆ ಸೇವನೆ ಮಾಡ್ಬೋದು. ನೋಡಿ, ರುಬ್ಬಿದಂತಹ ಎಲ್ಲ ಪದಾರ್ಥಗಳನ್ನು ಹಾಕ್ತಾಯಿದ್ದೀನಿ. ರುಬ್ಬಿದಂಥ ಪದಾರ್ಥಗಳು ಎಲ್ಲ ಹಾಕಿದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಒಂದು ಸ್ವಲ್ಪ ಉರಿಯನ್ನು ಇಟ್ಕೊಂಡ್ಬಿಟ್ಟು ಹಸಿ ವಾಸನೆ ಹೋಗೋ ತನಕ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡಿ. ಆನಂತರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿದರೆ ಇದು ಸುತ್ತಲೂ ಎಣ್ಣೆ ಬಿಟ್ಕೊಂಡು ಬರುತ್ತೆ. ಆವಾಗ ಚಟ್ನಿ ರೆಡಿಯಾಗಿದೆ ಅಂತ ಹೇಳಿ ನೋಡಿ. ಹಸಿ ಈರುಳ್ಳಿ ವಾಸನೆ ನೀಟಾಗಿ ಹೋಗೋ ತನಕ ನಾವು ಇದನ್ನು ಕುದಿಸ್ಕೊಂಡ್ರೆ ಮಾತ್ರ 2 ದಿನ ಇಡ್ಲಿಕ್ಕೆ ಬರುತ್ತೆ, ಇಲ್ಲ ಅಂದರೆ ಬೇಗನೆ ಹಾಳಾಗ್ಬಿಡುತ್ತೆ. ಹಸಿ ಈರುಳ್ಳಿ ಹಾಕಿರ್ತೀವಲ್ಲ ಆ ಕಾರಣಕ್ಕೆ ಇದು ಚೆನ್ನಾಗಿ ಹಸಿ ಈರುಳ್ಳಿ ವಾಸನೆ ನೀಟಾಗಿ ಹೋಗಬೇಕು, ಅಲ್ಲಿವರೆಗೂ ಕುದಿಸಿ ತಕ್ಕೊಳ್ಳಿ. ಅದು ಕಲರು ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ, ಎಲ್ಲ ಸುತ್ತಲೂ ಎಷ್ಟು ನೀಟಾಗಿ ಕುದೀತಾ ಇದೆ. ಈ ರೀತಿ ಕುದೀಲಿ. ಕುದ ನಂತರ ಕೊನೆಗೆ ನೋಡಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ನೋಡಿ, ಹುಣಸೆ ಹಣ್ಣಿನ ಜೊತೆಗೆ ಬೆಲ್ಲ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಪಿತ್ತ ಹರವಾಗಿ ನಮಗೆ ಇದು ತುಂಬ ಕೆಲಸ ಮಾಡುತ್ತೆ. ಪಿತ್ತ ನಮಗೆ ನಿವಾರಣೆ ಆಗಲಿಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಪಿತ್ತ ಇರೋರು ಕೇವಲ ಹುಣಸೆಹಣ್ಣು, ಬೆಲ್ಲ, ಸ್ವಲ್ಪ ಉಪ್ಪು ಸಮ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ಸಾಕು, ಪಿತ್ತ ನಮಗೆ ಹೊರಗಡೆ ಹೋಗಲಿಕ್ಕೆ ವಾಮಿಂಟಾಗಿ ಅಷ್ಟು ಪಿತ್ತ ಆಚೆ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಈ ರೀತಿ ಈರುಳ್ಳಿ ಚಟ್ನಿನ ಒಂದು ಸರಿ ಮಾಡಿಕೊಂಡು ಸೇವನೆ ಮಾಡಿ. ಈ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಊಟದಲ್ಲಿ ಅದು ಇದನ್ನು ಈರುಳ್ಳಿ ಬೆಳ್ಳುಳ್ಳಿನ ಆಯುರ್ವೇದದಲ್ಲಿ ಅಮೃತಕ್ಕೆ ಸಮ ಅಂತ ಹೇಳಿದ್ದಾರೆ. ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಗೆ ಸೇವನೆ ಮಾಡಿ, ನಮಗೆ ಕೊಬ್ಬು ನಿವಾರಣೆಗೆ ಇದು ತುಂಬ ಸಹಾಯ ಆಗುತ್ತೆ. ಆವಾಗಲೇ ಹೇಳ್ತಾ ಇದ್ದೆ, ಖಾಲಿ ಹೊಟ್ಟೆಗೆ ಒಂದು 2-3ರಿಂದ 3 ಎಸಳು ಬೆಳ್ಳುಳ್ಳಿಯನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ರಕ್ತದಲ್ಲಿನ ಕೊಬ್ಬು ನಮಗೆ ನಿವಾರಣೆ ಆಗಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಬೆಳ್ಳುಳ್ಳಿ ಸೇವನೆ ಜೊತೆ ಜೊತೆಗೆ ನಾವೇನು ಮಾಡಬೇಕಪ್ಪ ಅಂದರೆ ದಾಲ್ಚಿನ್ನಿ, ಕೊತ್ತಂಬರಿ, ಜೀರಿಗೆ ಹಾಕಿಬಿಟ್ಟು ಕುದಿಸಿ ಸೇವನೆ ಮಾಡೋದ್ರಿಂದ ನಮಗೆ ರಕ್ತ ಸಂಚಾರಕ್ಕೆ ತುಂಬ ಸಹಾಯ ಆಗುತ್ತೆ. ನಿಂಬೆಹಣ್ಣು, ಶುಂಠಿನೂ ಅಷ್ಟೇ ಒಂದು ಸ್ವಲ್ಪ ಡೈಲಿ ಸೇವನೆ ಮಾಡಿ. ಶುಂಠಿನ ನೈಟ್ ಹೊತ್ತು ನೆನೆ ಹಾಕಿಬಿಟ್ಟು ಬೆಳಗ್ಗೆ ನಿಂಬೆಹಣ್ಣಿನ ರಸದೊಂದಿಗೆ ಸೇವನೆ ಮಾಡೋದ್ರಿಂದ ನಮಗೆ ಕೊಬ್ಬು ಕಡಿಮೆ ಆಗಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಇದ್ರ ಜೊತೆಗೆ ಏನಪ್ಪ ಅಂದರೆ ಬಿಸಿ ಬಿಸಿ ನೀರಿಗೆ ಯಾವುದೇ ಕಾರಣಕ್ಕೂ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಸೇವನೆ ಮಾಡಬೇಡಿ. ಹಾಗೆ ಬಿಸಿ ಬಿಸಿ ಪದಾರ್ಥಕ್ಕೆ ನಿಂಬೆ ಹಣ್ಣನ್ನು ಹಾಕಬೇಡಿ ಫ್ರೆಂಡ್ಸ್. ಜೀರಿಗೆ ಕಷಾಯ ನಮಗೆ ತುಂಬ ರಕ್ತ ಸಂಚಾರಕ್ಕೆ ತುಂಬ ಒಳ್ಳೆಯದು. ಜೀರಿಗೆ ಕಷಾಯ ಸೇವನೆ ಮಾಡೋದ್ರಿಂದ ನಮಗೆ ರಕ್ತ ಸಂಚಾರ ತುಂಬ ಚೆನ್ನಾಗಾಗುತ್ತೆ. ಅಷ್ಟೇ ಅಲ್ಲದೆ ಹಾರ್ಟಲ್ಲಿರೋ ಬ್ಲ್ಯಾಕೇಜ್ನ ನಮಗೆ ಕಡಿಮೆ ಮಾಡಬೇಕು ಅಂದರೆ ನಾವೇನಪ್ಪ ಮಾಡಬೇಕು ಅಂದರೆ ಒಂದೆಲಗದ ಸೊಪ್ಪಿನ ಚಟ್ನಿ ಆಗಲಿ ಅಥವಾ ಒಂದೆಲಗದ ಪುಡಿ, ಬ್ರಾಹ್ಮಿ ಪುಡಿ ಅಂತ ಹೇಳಿ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಬ್ರಾಹ್ಮಿ ಪುಡಿಯನ್ನು ನಾವು ಹಾಲಿಗೆ ಹಾಕ್ಕೊಂಡು ಸೇವನೆ ಮಾಡ್ಬೋದು. ಇದರಿಂದ ನಮಗೆ ರಕ್ತ ಸಂಚಾರಕ್ಕೆ ತುಂಬ ಚೆನ್ನಾಗಿ ರಕ್ತ ಸಂಚಾರ ಆಗಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಅಷ್ಟೇ ಅಲ್ಲದೆ ದಾಳಿಂಬೆ ಹಣ್ಣು ಬೆಳಗಿನ ಹೊತ್ತಿಗೆ ನಾವು ಖಾಲಿ ಹೊಟ್ಟೆಗೆ ಅದರ ತಿರುಳನ್ನು ಹಾಕಿಬಿಟ್ಟು ಜ್ಯೂಸ್ ಮಾಡಿಕೊಂಡು ಸೇವನೆ ಮಾಡಬೇಕು. ರಾಗಿ, ಜೋಳ ಸೇವನೆ ಮಾಡಿ. ಆದಷ್ಟು ತಂಪು ಪಾನೀಯಗಳನ್ನು ಸೇವನೆ ಮಾಡೋದು ನಿಲ್ಲಿಸಿಬಿಟ್ಟು ಎಳ್ನೀರನ್ನು ಸೇವನೆ ಮಾಡೋದನ್ನು ಕಲೀರಿ. ಅಷ್ಟೇ ಅಲ್ಲದೆ ಅಗಸೆ ಬೀಜದ ಚಟ್ನಿಯನ್ನು ಸೇವನೆ ಮಾಡಿ. ಅಗಸೆ ಬೀಜನ ಹುರಿದ್ಬಿಟ್ಟು ಚಟ್ನಿ ಮಾಡಿಕೊಂಡು ಅದು ಸೇವನೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಅಮೃತ ಬಳ್ಳಿ, ಕರಿಬೇವಿನ ಸೊಪ್ಪನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ನಾಲ್ಕು ನಾಲ್ಕು ತಿಂತಾ ಬನ್ನಿ, ತುಂಬ ಒಳ್ಳೆಯದು. ವೀಳ್ಯದೆಲೆ, ಸ್ವಲ್ಪ ಅಡಿಕೆ ಎಲೆ ಹಾಕ್ಕೋಬೋದು. ಬೆಳ್ಳುಳ್ಳಿ, ಶುಂಠಿ ಜಾಸ್ತಿ ಯೂಸ್ ಮಾಡಿ ಅಡುಗೆಯಲ್ಲಿ. ಇದರಿಂದ ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳು ತುಂಬ ಬೇಗ ವಾಸಿಯಾಗುತ್ತೆ. ರಕ್ತ ಸಂಚಾರ ಸರಿಯಾಗಿದ್ದರೆ ನಮಗೆ ಹೃದಯಕ್ಕೆ ಸಂಬಂಧ.